ಎಲ್ಲ ಕೂತ್ಕೊಳ್ಳಿ, ಪ್ರವಚನ ಕೂತ್ಕೊಳ್ಳಿ, ಎಲ್ಲ ಮುಂದೆ ಮುಂದೆ ಬನ್ನಿ, ಕೆಳಗೆ ಕೂತ್ಕೊಳ್ಳಿ, ಕೆಳಗಡೆ ಬನ್ನಿ.
ಕೈಯಲ್ಲಿ ಕೈಯಲ್ಲಿ ಕೊಡು, ಒಂದು ಕೈಯಲ್ಲಿ ಕೈ ಕೈ ಇಟ್ಟುಕೊಳ್ಳುವ.
ಕೈ ಕೈ ಕೈಯಲ್ಲಿ ತೆಗೆದುಕೊಳ್ಳಿಕ್ಕೆ ಆಗುತ್ತೆ, ಕೈಯಲ್ಲೇ ಕೊಡುವ.
ಇದರಲ್ಲಿ
ಕೈಯಲ್ಲಿ.
ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪ್ರಥಮೋ ಹನುಮಾನ್ನಾಮ ದ್ವಿತೀಯಃ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ. ಶ್ರೀ ಗುರುಭ್ಯೋ ನಮಃ. ಮನುಷ್ಯ ಹುಟ್ಟುವಾಗ ಮೂರು ರೀತಿಯ ಋಣವನ್ನು ಹಿಡ್ಕೊಂಡೇ ಹುಟ್ಟುತ್ತಾನೆ ಅಂತ ಶಾಸ್ತ್ರದ ನಿಯಮ. ಒಂದು ಋಷಿಗಳ ಋಣ, ನಮಗೆ ದೇವರನ್ನು ತೋರಿಸಿಕೊಟ್ಟವರು ಋಷಿಗಳು. ಋಷಿ ಸ್ವಯಂ ಜ್ಞಾನಿಗಳಾಗಿ ನಮಗೆ ದೇವರ ಬಗ್ಗೆ ಜ್ಞಾನವನ್ನು ತುಂಬಿಸುವವರು. ಅವರದ್ದು ಒಂದು ಋಣ ನಮ್ಮಲ್ಲಿರುತ್ತೆ. ಆಮೇಲೆ ಇಂದ್ರಿಯಗಳನ್ನೆಲ್ಲ ಚೆನ್ನಾಗಿ ಕೊಟ್ಟು ಆ ಇಂದ್ರಿಯಗಳಲ್ಲಿ ಇದ್ದುಕೊಂಡು ದೇವರ ಪ್ರತಿಮೆ ನೋಡಿಸುವುದು, ದೇವರ ಪ್ರಸಾದವನ್ನು ಕೈಯಿಂದ ಬಾಯಿಗೆ ಇಡಿಸುವುದು, ದೇವರ ಕ್ಷೇತ್ರಕ್ಕೆ ಪಾದಗಳಿಂದ ಹೋಗಿಸುವುದು, ದೇವರ ಕತೆಗಳನ್ನು ಕೇಳಿಸುವುದು, ಇದೆಲ್ಲ ಮಾಡುವವರು ದೇವತೆಗಳು. ಹಾಗಾದರೆ ಆ ದೇವತೆಗಳ ಋಣವೂ ಒಂದು ನಮ್ಮಲ್ಲಿ ಇದೆ. ಇನ್ನು ಮನುಷ್ಯನ ಆತ್ಮನ ಜೀವನ ಉದ್ಧಾರಕ್ಕಾಗಿ ಸಾಧನೆಗಾಗಿ ಭೂಮಿಗೆ ಬರಲೇಬೇಕು ಅವ. ದೇವತೆಗಳೂ ಕೂಡ ತಮ್ಮ ಪ್ರಾರಬ್ಧವನ್ನು ಕಳ್ಕೊಳ್ಳಿಕ್ಕೆ ಭೂಮಿಗೆ ಬರ್ತಾರೆ ಅಂತಂದ ಮೇಲೆ ನಮ್ಮ ನಿಮ್ಮ ಪಾಡೇನು? ಆದ್ದರಿಂದ ಸಾಧನಕ್ಕೆ ಕ್ಷೇತ್ರ ಇದು. ಇಲ್ಲಿಗೆ ನಮ್ಮನ್ನು ಕರ್ಕೊಂಡು ಬಂದವ ನಮ್ಮ ತಂದೆ. ನಮ್ಮ ತಂದೆ ತಾಯಿಗಳು ನಮ್ಮನ್ನು ಇಲ್ಲಿಗೆ ಈ ಭೂಮಿಗೆ ತಂದವರು. ತಂದೆ ತಾಯಿಗಳ ದೇಹದ ಭಾಗವನ್ನು ಹಂಚಿಕೊಂಡು ನಾವು ಹುಟ್ಟಿದವರು ಈ ಭೂಮಿಯಲ್ಲಿ. ಹಾಗಾದರೆ ಆ ತಂದೆ ತಾಯಿಗಳ ಋಣವೂ ಇದೆ. ಋಷಿಗಳ ಋಣ, ದೇವತೆಗಳ ಋಣ, ಪಿತೃಗಳ ಋಣ, ಮೂರು ಋಣದಿಂದ ಕೂಡಿಕೊಂಡು ಪ್ರತಿಯೊಬ್ಬ ವ್ಯಕ್ತಿಯು ಹುಟ್ಟುತ್ತಾನೆ ಅಂತ ಶಾಸ್ತ್ರ ಹೇಳ್ತದೆ ಅಂತ ಇಷ್ಟೇ ಅಲ್ಲ, ನಮಗೂ ಅನುಭವಕ್ಕೆ ಬರತಕ್ಕಂಥದ್ದು. ಈ ಋಣವನ್ನು ಪರಿಹರಿಸಿಕೊಳ್ಳುವುದಕ್ಕೋಸ್ಕರ ಭಗವಂತ ಮಾಡಿರತಕ್ಕಂತಹ ಅನುಗ್ರಹ ಮೂರು ವಿಶೇಷವಾದ ಕ್ಷೇತ್ರಗಳು: ಪ್ರಯಾಗ, ಕಾಶಿ, ಗಯಾ.
ಅಂದರೆ ಕ್ರಮ ಅಂತಂದರೆ ಈ ರೀತಿಯಲ್ಲಿ ಹೋಗಬೇಕು ಅಂತ ಶಾಸ್ತ್ರದ ನಿಯಮ. ಆದರೆ ನಾವು ನಮ್ಮ ಅನು ಎಲ್ಲ ಶಾಸ್ತ್ರಗಳು ಇರುವುದು ನಮ್ಮ ಅನುಕೂಲಕ್ಕಾಗಿ. ಆದ್ದರಿಂದ ನಾವೀಗ ಏನು ಮಾಡಿದೆವು ಅಂತಂದರೆ ಪಿತೃಋಣ, ದೇವಋಣ, ಆಮೇಲೆ ಋಷಿ ಋಣ ಅಂತ ಹೀಗೆ ಬಂದೆವು. ಹಿರಿಯರು ಹೇಳಿದರು ಮೊದಲು ಸ್ನಾನ, ಆಮೇಲೆ ದರ್ಶನ, ಆಮೇಲೆ ಪಿತೃಗಳಿಗೆ ಪಿಂಡ ಪ್ರದಾನ. ನಮ್ಮಲ್ಲಿ ಈಗಲೂ ಕೂಡ ಚಾಲ್ತಿಯಲ್ಲಿ ಉಂಟು ನೋಡಿ. ಪಿಂಡ ಪ್ರದಾನ ಮಾಡಿದ ಮೇಲೆ ಆ ದಿವಸ ಮತ್ತೆ ನಾವು ದೇವರ ಪೂಜೆ, ಇದನ್ನು ದೇವರ ಪ್ರತಿಮೆ ಮುಟ್ಟೋದು ಅದೆಲ್ಲ ಮಾಡೋಲ್ಲ. ಅದರಿಂದ ಪಿಂಡ ಪ್ರದಾನದನ್ನು ಕೊನೆಗೆ ಇಟ್ಟು, ಆದರೂ ನಾವು ನಮ್ಮ ಅನುಕೂಲಕ್ಕೋಸ್ಕರ ಈ ಸಲ ನಾವು ಹೀಗೆ ಪ್ರಾಯಶಃ ಹೆಚ್ಚಿನವರು ಕೂಡ ಇದೇ ರೀತಿಯಲ್ಲಿ ಮಾಡ್ತಾರೆ. ಹಾಗಾದರೆ ಇಲ್ಲಿ ಪ್ರಯಾಗದಲ್ಲಿ ಆದ್ದರಿಂದ ನಾವು ಸ್ನಾನ ಮಾಡುವಾಗ ಯಾರಾದರೂ ನಮ್ಮ ಹತ್ರ ಸ್ನಾನಕ್ಕೆ ಆಜ್ಞೆ ಕೊಡಿ ಅಂತ ನಮ್ಮ ಹತ್ರ ಕೇಳಿದಾಗ ನಾವು ಏನು ಉತ್ತರ ಕೊಡಬೇಕು ಅಂತಂದರೆ ಪ್ರಯಾಗ ಸ್ನಾನ ಫಲಪ್ರಾಪ್ತಿರಸ್ತು ಅಂತ ಹೇಳಬೇಕಂತೆ ನಾವು. ಹಾಗಾದರೆ ಸ್ನಾನಕ್ಕೆ ಪ್ರಯಾಗ ಕ್ಷೇತ್ರ ತುಂಬ ವಿಹಿತವಾದ್ದು. ಈ ಪ್ರಯಾಗ ಕ್ಷೇತ್ರ ಒಂದನ್ನು ಹೇಳಿದ್ದಾರೆ ಅಂದರೆ ಇದರಿಂದ ಎಲ್ಲವೂ ಗೊತ್ತಾಗುತ್ತೆ. ಏನು ಅಂತ, ಎಲ್ಲ ಕಲ್ಪದಲ್ಲಿಯೂ ಕೂಡ ಈ ಬ್ರಹ್ಮ ಹೋಗಿ ಇನ್ನೊಬ್ಬ ಬ್ರಹ್ಮ ಬಂದಾಗಲೂ ಕೂಡ ತ್ರಿವೇಣಿ ಸಂಗಮ ಇದೆ, ಇರುತ್ತೆ. ವೇದದಲ್ಲೇ ಹೇಳಿದೆ ತ್ರಿವೇಣಿ ಸಂಗಮದ ಬಗ್ಗೆ. ಸಿತಾ ಸಿತೆ ಸರಿತೆ ಯತ್ರ ಸಂಗತೆ. ಸಿತ ಅಸಿತ ಅಂದರೆ ಬಿಳಿ ಮತ್ತು ಕಪ್ಪು ಬಣ್ಣದ ನದಿಗಳು ಎಲ್ಲಿ ಸೇರ್ತಾವೋ ಅಲ್ಲಿ ಯಾರು ಸ್ನಾನ ಮಾಡ್ತಾನೋ ಅವನು ಜೀವನದಲ್ಲಿ ಸಮಸ್ಯೆಗಳಿಂದ ಮುಕ್ತನಾಗ್ತಾನೆ ಅಂತ ಹಿರಿಯರು ಹೇಳಿರತಕ್ಕಂಥ ಮಾತು. ಇದನ್ನೇ ಸ್ಪಷ್ಟೀಕರಿಸಿದ್ರು. ಯತ್ರ ಗಂಗಾಚ ಯಮುನಾಚ ಯತ್ರ ಪ್ರಾಚೀ ಸರಸ್ವತಿ ಯತ್ರ ಸೋಮೇಶ್ವರ ದೇವ ತತ್ರ ಮಾಂ ಅಮೃತಂ ಕೃತಿ. ಆ ಜಾಗದಲ್ಲಿ ನನ್ನನ್ನು ಮುಕ್ತನನ್ನಾಗಿ ಮಾಡು ಅಂತ ವೇದ ಹೇಳಿರ್ತಕ್ಕಂಥ ಮಂತ್ರ ಅಂತ ಆದಮೇಲೆ ವೇದ ಎನ್ನುವುದು ಸನಾತನ. ಆದ್ದರಿಂದ ಎಲ್ಲ ಕಾಲದಲ್ಲಿಯೂ ಕೂಡ ಇದೇ ವಾಯುದೇವರ ಆಚಾರ್ಯ ಮತ್ತು ಮುಂದೆ ಬ್ರಹ್ಮನಾಗಿ ಬಂದು ಕೂತಾಗಲೂ ಈ ತ್ರಿವೇಣಿ ಸಂಗಮ ಇರುತ್ತೆ ಅಂತ ಅಷ್ಟು ಮಹತ್ವವನ್ನು ಶಾಸ್ತ್ರಕಾರರು ಕೊಟ್ಟಿದ್ದಾರೆ. ಇದರಲ್ಲಿ ಸ್ನಾನ ಮಾಡಿ ನಾವು ಋಷಿಗಳಿಗೆ ತರ್ಪಣವನ್ನು ಕೊಟ್ಟು ನಂತರದಲ್ಲಿ ಕಾಶಿಯಲ್ಲಿ ಹೋಗಿ ವಿಶ್ವನಾಥನ ದರ್ಶನ ಮೂಲಕ ಅವನ ಸನ್ನಿಧಾನದಲ್ಲಿ ಎಲ್ಲ ದೇವತೆ, ಇಂದ್ರಿಯಾಭಿಮಾನಿ ಎಲ್ಲ ದೇವತೆಗಳು ಇರ್ತಾರೆ. ಅವ ಪರಮ ವೈಷ್ಣವ ರುದ್ರದೇವರು ಅಂತ ಕಾಶಿಯಲ್ಲಿ ಹೋಗಿ ವಿಶ್ವನಾಥನ ದರ್ಶನ ಮಾಡಿದರೆ ಅವನ ಸುತ್ತಮುತ್ತ ಇರತಕ್ಕಂಥ ಅಷ್ಟೂ ದೇವತೆಗಳ ದರ್ಶನ ಮಾಡಿದ ಫಲ ಬರುವುದರಿಂದ ದೇವ ಋಣ ಪರಿಹಾರ ಆಯಿತು. ನಂತರದಲ್ಲಿ ಗಯಾಕ್ಕೆ ಹೋಗಿ ಪಿಂಡ ಪ್ರದಾನ ಮಾಡಿದರೆ ಪಿತೃಋಣದ ಪರಿಹಾರ ಅಂಥೇಳಿ ಹಿರಿಯರು ಮೂರು ಕ್ಷೇತ್ರಗಳ ಯಾತ್ರೆಯನ್ನು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ತ್ರಿವೇಣಿ, ಇಯಂ ಅಗಶ್ರೇಣಿ ಕೃಪಾಣಿ, ವಾದಿರಾಜರು ಮಾಡಿದಂಥ ವರ್ಣನೆಯನ್ನು, ತ್ರಿ ತ್ರಿವೇಣಿಯನ್ನು, ತ್ರಿವೇಣಿ ಮೂರು ನದಿಗಳು ಒಂದಕ್ಕೊಂದು ಹೆಣೆದು ಹೆಣೆದುಕೊಂಡು ಹೋಗ್ತವೆ. ಹೆಣೆದುಕೊಂಡು ಹೋದರೂ ಕೂಡ ಮುಂದೆ ಹೆಸರು ಏನು? ಗಂಗೆ ಅಂತ ಮಾತ್ರ ಹೆಸರು ಉಳೀತದೆ. ಯದ್ಯಪಿ ಕಾಶಿ ಕಡೆ ಹೋಗುವಾಗ ಅವಳಲ್ಲಿ ಯಮುನೆಯೂ ಸೇರಿರ್ತಾಳೆ, ಸರಸ್ವತಿಯೂ ಸೇರಿರ್ತಾಳೆ, ಆದರೆ ಹೆಸರು ಮಾತ್ರ ಗಂಗಾ ಅಂತೇಳಿ. ನಾವು ಈ ಮೂರು ನದಿಗಳನ್ನು ತ್ರಿವೇಣಿ ತ್ರಿವೇಣಿ ಅಂತ ಹೇಳಿಕೊಂಡು ಪ್ರತಿ ದಿವಸ ಬೆಳಿಗ್ಗೆ ಎದ್ದು ನಾವು ಚಿಂತನೆ ಮಾಡಿದೆವು ಅಂತಂದರೆ ಏನಾಗುತ್ತೆ ಅಂತ ನೋಡಿ. ನಮ್ಮ ಹಣೆಯಲ್ಲಿ ಏನು ಬರೆದಿರುತ್ತೆ ಅಂತ ಗೊತ್ತಿಲ್ಲ. ನಾವು ಸಾತ್ವಿಕರು ಇದ್ದಿರಬಹುದು, ಆದರೆ ನಮ್ಮ ಕೈ ಹಿಡಿದಿರತಕ್ಕಂಥ ಪತ್ನಿಯೋ ಅಥವಾ ಹೆಂಡತಿ ಸಾತ್ವಿಕಳಾಗಿರ್ಬೋದು, ನಾವು ಅಥವಾ ನಮ್ಮ ಮಕ್ಕಳು ತಾಮಸರೋ ಯಾರಿಗೆ ಗೊತ್ತು? ಹಾಗಾದರೆ ಮಕ್ಕಳು ತಾಮಸರೋ, ಮಕ್ಕಳು ಸಾತ್ವಿಕರೋ, ಅಥವಾ ಗಂಡ ಹೆಂಡತಿ ರಾಜಸ ತಾಮಸರೋ ಸಾತ್ ಏನೋ ಆಗಿರ್ತದಲ್ಲ. ಈ ಮೂರು ಒಟ್ಟು ಸೇರುವುದು ಅನಿವಾರ್ಯ. ನಮ್ಮ ಹಣೆಯಲ್ಲಿ ಬರೆದಾಗ ಮೂರು ಒಟ್ಟು ಸೇರುತ್ತೆ. ಇಂತಹ ಸಂದರ್ಭದಲ್ಲಿ ತ್ರಿವೇಣಿಯನ್ನು ಚಿಂತನೆ ಮಾಡಬೇಕಂತೆ. ಅವಳು ಏನು ಮಾಡಿದಳು? ಸಾತ್ವಿಕಳಾದ ಗಂಗೆಯು ತಾಮಸಳಾದ ಯಮುನೆಯನ್ನು, ರಾಜಸಳಾದ ಸರಸ್ವತಿಯನ್ನು, ಯಾಕೆ ಅವರನ್ನು ರಾಜಸ ತಾಮಸ, ನಿಜವಾಗಿ ರಾಜಸ ತಾಮಸರಲ್ಲ ಅವರು. ಆ ಯಮುನೆಯ ಬಣ್ಣ ಕಪ್ಪು, ಸರಸ್ವತಿಯ ಬಣ್ಣ ಕೆಂಪು. ಕೆಂಪು ಎನ್ನುವುದು ರಾಜಸದ ಸಂಕೇತ, ಕಪ್ಪು ಎನ್ನುವುದು ಸಾ ತಾಮಸದ ಸಂಕೇತ, ಬಿಳಿ ಎನ್ನುವುದು ಸತ್ವದ ಸಂಕೇತ. ಹಾಗಾದರೆ ಮೂ ಇವರಿಬ್ಬರನ್ನು ಸಾ ರಾಜಸ ಮತ್ತು ತಾಮಸ ಇವರಿಬ್ಬರನ್ನು ತಾನು ಹಿಡ್ಕೊಂಡು ಗಂಗೆ ಎಂಬ ಹೆಸರಿನಿಂದ ಮುಂದೆ ಹರಿತಾಳೆ ಅಂತಂದರೆ, ನಮ್ಮ ಮಕ್ಕಳು ಎಂತಹ ತಾಮಸರೇ ಆಗಿರಲಿ, ಅಥವಾ ನಾನು ತಾಮಸನಾಗಿದ್ದು ಹೆಂಡತಿ ರಾಜಸ ಇಂಥ ಪ್ರಸಂಗ ಬಂದರೂ ಕೂಡ ಸಾತ್ವಿಕರು ಅಂತ ಯಾರಿರ್ತಾರೆ ಅವರು ಇನ್ನಿಬ್ಬರನ್ನು ತನ್ನ ಜೊತೆಯಲ್ಲಿ ಕಟ್ಟಿಕೊಂಡು, ಹೇಗೆ ಎರಡು ನದಿಗಳನ್ನು ಕಟ್ಟಿಕೊಂಡಿರತಕ್ಕಂತಹ ಗಂಗೆಗೆ ಮುಂದೆ ಹೋಗುವಾಗ ಗಂಗೆ ಅಂತಲೇ ಹೆಸರು ಬಂತು, ಅದೇ ರೀತಿಯಲ್ಲಿ ತಾಮಸ ರಾಜಸರನ್ನು ಕಟ್ಟಿಕೊಂಡು ಸಾತ್ವಿಕ ಮುಂದೆ ಹೋಗಿ ಸಂಸಾರದಲ್ಲಿ ಮುಂದೆ ಹೋಗ್ತಾ ಇರುವಾಗ ಏನು ಉಳೀತದೆ ಗೊತ್ತೋ? ಅದು ಸಾತ್ವಿಕ ಸಂಸಾರ ಅಂತಲೇ ಉಳೀತದೆ. ಅಷ್ಟು ತಾಕತ್ತು ತ್ರಿವೇಣಿಗೆ ಉಂಟು ಅಂತ ಹಿರಿಯರು ಹೇಳಿದ್ದಾರೆ. ಇದನ್ನು ನಾವು ನಮ್ಮ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಅನುಸಂಧಾನ ಮಾಡಿಕೊಂಡು ನಾವೀಗ ಇವತ್ತು ಸದ್ಯ Ayodhya ಕ್ಷೇತ್ರಕ್ಕೆ ಬಂದಿದ್ದೇವೆ. ರಾಮಚಂದ್ರ ಅವತಾರ ಮಾಡಿರತಕ್ಕಂತಹ ಸ್ಥಳ.
ಯಾವ ಜಾಗದಲ್ಲಿ ಇನ್ನೊಂದು ಎರಡು ತಿಂಗಳು ಕಳೆಯಿತು ಅಂತಂದರೆ ಭವ್ಯವಾದ ರಾಮ ಮಂದಿರ ಎದ್ದು ನಿಲ್ಲಕ್ಕೆ ಸಾಧ್ಯ ಆಗ್ತಾವ. ಎಷ್ಟು ವರ್ಷದ ಕನಸೋ ಏನೋ, ಎಷ್ಟು ಜನ ಇದಕ್ಕೋಸ್ಕರ ಹಿಂದೂಗಳು ಬಲಿದಾನ ಮಾಡಿದ್ದಾರೋ ಏನೋ. ಅಂದಿನಿಂದ ಇಂದಿನ ತನಕ ಅದನ್ನೆಲ್ಲ ಭಗವಂತ ತಲೆಯಲ್ಲಿ ಇಟ್ಟುಕೊಂಡು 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 ಇವತ್ತೀಗ ಒಂದು, ಅದೇ ನಾನು ಯಾವಾಗಲೂ ಹೇಳೋದುಂಟು, ಪ್ರಾಯಶಃ ದೇವರಿಗೂ ಹಾಗೇ ಇತ್ತೋ ಏನೋ. ಏನು ಅಂತ ಸುಮ್ಮನೆ ಯಾರ್ಯಾರ ಕೈಯಿಂದ ಶಂಕುಸ್ಥಾಪನೆ ಮಾಡಿಸಿಕೊಂಡು, ಗಂಧ ಉಳ್ಳವರಿಂದ ಶಂಕುಸ್ಥಾಪನೆ ಮಾಡಿಸಿಕೊಂಡು, ಹಿಂದಿ ಮೇ ಗಂಧ ಮಾನೆ ದುರ್ವಾಸನೆ ಹೈ, ಜಿಸ್ಮೆ ಗಂಧ ಹೈ ಉಸ್ಕೋ ಗಾಂಧಿ ಕಹತೆ ಹೈ. ಇಸ್ಲಿಯೇ ಅಂತಹ ಗಂಧ ಉಳ್ಳವರಿಂದ ಶಂಕುಸ್ಥಾಪನೆ ಮಾಡಿಸಿಕೊಂಡು ಪ್ರತಿಷ್ಠೆ ಮಾಡಿಸಿಕೊಳ್ಳುವುದು ರಾಮನಿಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಏನು ಮಾಡಿದ ಅಂತಂದರೆ, ಮೋದ ಉಳ್ಳವನು ಬರುವ ತನಕ ತಾನು ಕಾದು ಅವನಿಂದ ಮೋದ, ಧನವುಳ್ಳವರು ಧನಿ, ಗುಣವುಳ್ಳವರು ಗುಣಿ, ಮತ್ಸರವುಳ್ಳವರು ಮತ್ಸರಿ, ಮೋದವುಳ್ಳವರು ಅಂತ ಅಂತಹ ಮೋದಿ ಬರಬೇಕು. ಕೃಷ್ಣನ ಸನ್ನಿಧಾನ ಹೊತ್ತುಕೊಂಡು ಬಂದಿರತಕ್ಕಂತಹ ವ್ಯಕ್ತಿ ಅವ ಬರಬೇಕು, ಅವನಿಂದ ಶಂಕುಸ್ಥಾಪನೆ ಆಗಬೇಕು, ಅವನಿಂದ ಪ್ರತಿಷ್ಠೆ ಆಗಬೇಕು, ಜಗತ್ತಿಗೆ ಇಡೀ ಭಾರತಕ್ಕೆ ಮೋದ ಸಿಗಬೇಕೆನ್ನುವ ದೃಷ್ಟಿಯಿಂದಲೋ ಏನೋ ರಾಮಚಂದ್ರ ಕಾದುಕೊಂಡು ಕಾದುಕೊಂಡು ಬಂದ. ನಾಳೆ ದಿವಸ ಭವ್ಯವಾದ ಮಂದಿರ ನಿರ್ಮಾಣ ಆಗುತ್ತೆ. ವಾದಿರಾಜ ಶ್ರೀಪಾದರು ಈ Ayodhya ಯನ್ನು ವರ್ಣನೆ ಮಾಡ್ತಾರೆ. ಅಮ್ಮ Ayodhya ಏನು? ರಾಮಚಂದ್ರ ಯಾರು? ಅಯೋಧ್ಯಾಪತಿ. ರಾಮಚಂದ್ರ ಯಾರು? ಸೀತಾಪತಿ. ಹಾಗಾದರೆ ಸೀತಾಪತಿ ರಾಮಚಂದ್ರ ಆದರೆ ಸೀತೆ ಪತ್ನಿಯ, ಅಯೋಧ್ಯಾಪತಿ ರಾಮಚಂದ್ರ ಆದರೆ Ayodhya ಪತ್ನಿಯ. ಶ್ರೀ ಭೂ ಎನ್ನತಕ್ಕಂಥ ಎರಡು ಪತ್ನಿಯರ ಜೊತೆ ಕೂಡಿಕೊಂಡಿದ್ದವ ನೀನು. ಇವಳ ಪಾತಿವ್ರತ್ಯ ಏನು ಅಂತಂದರೆ, Ayodhya ಯ ಪಾತಿವ್ರತ್ಯ ಏನು ಅಂತಂದರೆ, Ayodhya ಯನ್ನು ಹೆಣ್ಮಗಳ ಪಾತಿವ್ರತ್ಯ ಏನು ಅಂತಂದರೆ, ಗಂಡ ಕಾಡಿಗೆ ಹೋದರೂ ಕೂಡ ಇನ್ನೊಬ್ಬನನ್ನು ತನ್ನ ಪತಿಯನ್ನಾಗಿ ಸ್ವೀಕಾರ ಮಾಡಲಿಲ್ಲ, ಭರತನನ್ನು ಪತಿಯನ್ನಾಗಿ ಸ್ವೀಕಾರ ಮಾಡಲಿಲ್ಲ. ಮತ್ತೆ ಏನು ಮಾಡಿದ್ಳು? ಗಂಡನ ಸಂಕೇತವಾದ ಅವನ ಪಾದುಕೆಯನ್ನು ತನ್ನ ಪತಿಯನ್ನಾಗಿ ಮಾಡಿಕೊಂಡ್ಳು. ಇಷ್ಟು ಸಾಧ್ವಿ Ayodhya ನಾಮ ನಗರಿ ಭಾತಿ ಸಾಧ್ವಿ ವಧೂರಿವ. ಅದರಿಂದ ಏನು ನಮಗೆ ನಿಮಗೆ ಜೀವನದಲ್ಲಿ ಏನು ಪ್ರತಿ ದಿವಸ ಚಿಂತನೆ ಮಾಡಬೇಕಂತೆ. ರಾಮಚಂದ್ರ ಕಾಡಿಗೆ ಹೋದರೂ ಕೂಡ, ರಾಮಚಂದ್ರ ದೂರ ಹೋದರೂ ಕೂಡ ಹೇಗೆ Ayodhya ರಾಮನನ್ನೇ ತನ್ನ ಪತಿಯನ್ನಾಗಿಟ್ಟುಕೊಂಡಿದ್ದಳೋ ಅದೇ ರೀತಿಯಲ್ಲಿ ನಾವು ಕೂಡ ಮುಂದಿನ ಜನ್ಮವೋ ಅದಕ್ಕಿಂತ ಅನಂತರ ಜನ್ಮವೋ ಪ್ರಾರಬ್ಧವಶಾತ್ ನಮಗೆ ಯಾವ ಜನ್ಮ ಬಂದರೂ ಕೂಡ ನಮಗೆ ಮಧ್ವರೇ ನಮ್ಮ ಪತಿಯನ್ನಾಗಿ ಉಳಿಸಿಕೊಳ್ಳತಕ್ಕಂಥ ಒಂದು ವಾತಾವರಣ ನಮಗೆ ನಿರ್ಮಾಣ ಆಗಬೇಕೆನ್ನುವ ದೃಷ್ಟಿಯಿಂದ Ayodhya ತಾನು ಪಾದುಕೆಗಳನ್ನು ತನ್ನಲ್ಲಿ ಹೊತ್ತುಕೊಂಡು ತಾನು ತನ್ನ ತನವನ್ನು ಮೆರೆದಂತಹ ಅದ್ಭುತವಾದಂತಹ ಜಾಗ. ಈ ಜಾಗದಲ್ಲಿ ನಾವು ಸೇರಿದ್ದೇವೆ. ಪ್ರತಿ ದಿವಸ Ayodhya ಅಯೋಧ್ಯಾಧಿಪತಿ Ayodhya ಚಿಂತನೆಯನ್ನು ಮಾಡೋಣ. ಏನಾಗುತ್ತೆ, ಯಾವ ವ್ಯಕ್ತಿ ಬಂದರೂ ಕೂಡ ಸದ್ಯ ಈಗ ನಾವು ಏನೋ ದೇವರ ಬಗ್ಗೆ, ಆಚಾರ್ಯ ಮಧ್ವರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡದ್ದು, ನಮಗೇನು ಪೂರ್ತಿ ತಿಳುವಳಿಕೆ ಇನ್ನೂ ಬಂದಿಲ್ಲ. ಹೀಗಿದ್ರೂ ಕೂಡ ಯಾರಾದರೂ ನಮ್ಮ ಹತ್ರ ದೇವರ ಬಗ್ಗೆ ವಾದ ಮಾಡಲಿಕ್ಕೆ ಬಂದರೆ, ದೇವರು ಸರಿ ಇಲ್ಲ, ಹಾಗಿಲ್ಲ, ಹೀಗಿಲ್ಲ ಇದ್ದಾರಲ್ಲ, ಈಗ ಹೆಸರು ಮಾತ್ರ ಭಗವಾನ್ ಅಂತೆ ಅವನದ್ದು. ಆದ್ರಿಂದ ನಾನೀಗ ಭಗವದ್ಗೀತೆ ಹೇಳುವಾಗ ಭಗವಾನ್ ವಾಚ ಅಂತ ಹೇಳುವುದೇ ಇಲ್ಲ, ಕೃಷ್ಣ ವಾಚ ಅಂತ ನಾನು ಹೇಳುವುದಿಲ್ಲ. ಯಾರ್ಯಾರೋ ಏನೇನೋ ಹೆಸರಿಟ್ಟುಕೊಂಡು ಅಧ್ವಾನ ಮಾಡ್ತಾ ಇದ್ದಾರೆ ಪ್ರಪಂಚದಲ್ಲಿ ಅಲ್ವೋ. ಆದ್ದರಿಂದ ಇಂಥವರು ರಾಮಾಯಣದ ಬಗ್ಗೆ, ರಾಮನ ಬಗ್ಗೆ, ಕೃಷ್ಣನ ಬಗ್ಗೆ, ಮಧ್ವರ ಬಗ್ಗೆ ಏನಾದರೂ ಇಲ್ಲ ಸಲ್ಲದ ಮಾತನ್ನು ಆಡುತ್ತಿರುವಾಗ ನಾವು ಅವರಿಗೆ ಎದುರು ನಿಂತು ಅವರನ್ನು ಖಂಡಿಸುವ ಹಂತಕ್ಕೆ ನಾವು ಬರಬೇಕು. ಆವಾಗ ನಮ್ಮನ್ನು ಗೆಲ್ಲತಕ್ಕಂಥವರು ಇನ್ನೊಬ್ಬರು ಬರಬಾರ್ದು. ಅದು Ayodhya ಎನ್ನತಕ್ಕಂತಹ ಶಬ್ದದ ಅರ್ಥ ಅಂತ ಹಿರಿಯರು ಹೇಳಿದ್ದಾರೆ. ಹಾಗೆ ನಾವು ಚಿಂತನೆ ಮಾಡಿಕೊಂಡು ಇರೋಣ ಅಂತ ಈ ಸಂದರ್ಭದಲ್ಲಿ ಆಶಿಸಿ ಎರಡು ಮಾತು ಕೃಷ್ಣ ಅರ್ಪಣಂ ಅಸ್ತು.